ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು ಮನದಲ್ಲಿ ನೆನೆದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಇಪ್ಪತ್ತ್ನಾಲ್ಕನೆಯ ಮಹಾ ಅಧಿವೇಶನದ ಈ ಮಹಾಸಮ್ಮೇಳನದ ಸಭೆಯಲ್ಲಿ ಪಾವನ ಸಾನ್ನಿಧ್ಯವನ್ನು ಅನುಗ್ರಹಿಸಿ ಶುಭಾಶೀರ್ವಚನವನ್ನು ದಯಪಾಲಿಸಿದ ಸುತ್ತೂರಿನ ಜಗದ್ಗುರುಗಳವರಲ್ಲಿ, ತರಳುಬಾಳದ ಜಗದ್ಗುರುಗಳವರಲ್ಲಿ, ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಜಗದ್ಗುರುಗಳವರಲ್ಲಿ, ಪಂಚಮಸಾಲಿ ಪೀಠದ ಜಗದ್ಗುರುಗಳವರಲ್ಲಿ ಅನಂತ ಗೌರವಗಳನ್ನು ಸಲ್ಲಿಸಿ ವೇದಿಕೆಯ ಬಲಭಾಗದಲ್ಲಿ ಉಪಸ್ಥಿತರಿರುವ ಶಿವಯೋಗಿ ಸ್ವರೂಪರಾದ ಎಲ್ಲ ಮಠಾಧೀಶ್ವರರೇ, ಈ ಮಹಾ ಅಧಿವೇಶನದ ಅಧ್ಯಕ್ಷರಾದ ಸಮಾಜ ಜೀವಿ ಮಹಾದಾನಿ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರೇ, ರಾಜ್ಯಾಧ್ಯಕ್ಷರಾದ ಎನ್ ತಿಪ್ಪಣ್ಣವರೇ, ಪ್ರಧಾನ ಕಾರ್ಯದರ್ಶಿಗಳು ಸಚಿವರಾದ ಈಶ್ವರ್ ಖಂಡ್ರೆ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ರವರನ್ನು ಮೊದಲುಗೊಂಡು ಎಲ್ಲ ರಾಜಕೀಯ ಧುರೀಣರೇ, ಶಾಸಕರುಗಳೇ, ಸಮಾಜದ ಎಲ್ಲ ಗಣ್ಯರೇ, ಮಾನ್ಯರೇ, ಶಂಕರ್ ಬಿದರಿಯವರನ್ನು, ಮಹಂತೇಶ್ ಬೀಳಗಿಯವರನ್ನು ಮೊದಲುಗೊಂಡು ಸಮಾಜದ ಅಧಿಕಾರಿಗಳವರೇ, ಯಾವತ್ತು ಪತ್ರಿಕಾ ಮಾಧ್ಯಮದ ಪ್ರತಿನಿಧಿಗಳವರೇ, ನಾಡಿನ ನಾನಾ ಭಾಗಗಳಿಂದ ಆಗಮಿಸಿ ಈ ಮಹಾ ಅಧಿವೇಶನದಲ್ಲಿ ಸಮಾವೇಶಗೊಂಡಿರುವ ಸಮಸ್ತ ಸಮಾಜದ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಲಿಂಗೈಕ್ಯ ಹಾನಗಲ್ಲ ಕುಮಾರ ಶಿವಯೋಗಿಗಳವರು ಅತ್ಯಂತ ದೂರದೃಷ್ಟಿಯನ್ನು ಇಟ್ಕೊಂಡು ಸಮಾಜದ ಸಂಘಟನೆಯ ಉದ್ದೇಶವನ್ನು ಇಟ್ಕೊಂಡು ಸಂಸ್ಥಾಪನೆ ಮಾಡಿರುವಂತಹ ಸಮಾಜದ ಪ್ರಾತಿನಿಧಿಕ ಸಂಸ್ಥೆ, ಪ್ರತಿಷ್ಠಿತ ಸಂಸ್ಥೆ ಅದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ. ಈ ಮಹಾಸಭೆಗೆ ಶಿರಸಂಗಿ ಲಿಂಗರಾಜರನ್ನು ಹಿಡಿದು ಶಾಮನೂರು ಶಿವಶಂಕರಪ್ಪನವರವರೆಗೆ ಸಮಾಜದ ಅನೇಕ ಗಣ್ಯರು ತಮ್ಮ ದಾನ, ತ್ಯಾಗ, ಶ್ರಮ, ಸಂಘಟನೆ ಇವೆಲ್ಲವುಗಳನ್ನು ಧಾರೆ ಎರೆಯೋದರ ಮೂಲಕ ಇಲ್ಲಿಯವರೆಗೆ ಈ ಮಹಾಸಭೆಯನ್ನು ಮುನ್ನಡೆಸಿಕೊಂಡು ಬಂದಿದ್ದಾರೆ. ಯಾವಾಗ ಯಾವಾಗ ಸಮಾಜ ಹಾದಿ ತಪ್ಪುವಂತಹ ಸಂದರ್ಭ ಬಂತೋ, ಯಾವಾಗ ಯಾವಾಗ ಸಮಾಜಕ್ಕೆ ಅನ್ಯಾಯ ಆಗುವಂಥ ಸಂದರ್ಭ ಬಂತೋ, ಯಾವಾಗ ಯಾವಾಗ ಸಮಾಜಕ್ಕೆ ಮಹಾಸಭೆಯ ಬಲ ಬೇಕು ಅನ್ನುವಂಥ ಸಂದರ್ಭ ಬಂತೋ, ಆ ಎಲ್ಲ ಸಂದರ್ಭಗಳಲ್ಲಿ ಸಮಾಜದ ಜೊತೆಗೆ ಗಟ್ಟಿಯಾಗಿರುವಂಥ ನಿಂತ ಸಂಸ್ಥೆ ಅಂದ್ರೆ ಅದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಮತ್ತು ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೀವಿ. ಸುತ್ತೂರಿನ ಜಗದ್ಗುರುಗಳವರು ನೆನಪು ಮಾಡಿಕೊಂಡ್ರು, ಯಾವಾಗ ಸಮಾಜಕ್ಕೆ ಅನ್ಯಾಯ ಆಗುವಂಥ ಒಂದು ವರದಿ ಬಂತೋ ಆವಾಗ ಭೀಮಣ್ಣ ಖಂಡ್ರೆ ಅವರು ಆ ವರದಿಯನ್ನು ಶಾಸಕರಾಗೇ ಇದ್ದುಕೊಂಡು ಹರಿದು ಹಾಕಿ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡುವಂಥ ಒಂದು ಗಟ್ಟಿತನವನ್ನು ಪ್ರದರ್ಶನ ಮಾಡಿದರು. ಮುಂದುವರೆದು ಕಳೆದ ಕೆಲವು ವರ್ಷಗಳ ಹಿಂದೆ ಕೆಲವೇ ಕೆಲವು ರಾಜಕೀಯ ಹಿತಾಸಕ್ತಿಯಿಂದ ವೀರಶೈವ ಲಿಂಗಾಯತ ಅನ್ನುವಂತಹ ಭೇದವನ್ನು ಸೃಷ್ಟಿ ಮಾಡಿ ಈ ಸಮುದಾಯವನ್ನು ಇಬ್ಬಾಗ ಮಾಡಿ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಬೇಕು ಅಂತ ಯಾವಾಗ ಪ್ರಯತ್ನವನ್ನು ಮಾಡಿದರೋ ಆ ಸಮಯದಲ್ಲಿ ಕಲ್ಲು ಬಂಡೆಯಂತೆ ಗಟ್ಟಿಯಾಗಿ ನಿಂತಿರುವಂಥ ಕೀರ್ತಿ ಅದು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರಿಗೆ ಸಲ್ಲಬೇಕಾಗಿರುವಂಥದ್ದು. ನಾವು ಬಹಳಷ್ಟು ಸಂದರ್ಭಗಳಲ್ಲಿ ಹೇಳಿರುವಂಥದ್ದು ಉಂಟು. ಆ ಸಮಯದಲ್ಲಿ ಶಾಮನೂರು ಶಿವಶಂಕರಪ್ಪನವರ ಬದಲಾಗಿ ಬೇರೆ ಯಾರಾದರೂ ಇದ್ದರು ಅಂದ್ರೆ ನಮ್ಮ ಸಮಾಜ ಇಷ್ಟೊತ್ತಿಗೆ ಇಬ್ಬಾಗಿ ಹೋಗಿ ಹೋಗಿ ಹೋಗೋ ಪರಿಸ್ಥಿತಿಗೆ ಬಂದ್ಬಿಡ್ತಿತ್ತು. ಶಾಮನೂರು ಶಿವಶಂಕರಪ್ಪನವರು ಇದ್ದರು ಅನ್ನೋ ಕಾರಣಕ್ಕೆ ಇವತ್ತಿಗೂ ಈ ಸಮಾಜ ಗಟ್ಟಿಯಾಗಿ ಉಳಿದುಕೊಂಡಿದೆ ಅನ್ನೋದನ್ನು ನಾವು ಬಹಳಷ್ಟು ಸಂದರ್ಭಗಳಲ್ಲಿ ಹೇಳಿರುವಂತಹದ್ದು. ಇದೇ ಸಂದರ್ಭದಲ್ಲಿ ಮತ್ತೊಂದು ಮಾತನ್ನು ನಾವು ನೆನಪಿಸ್ಕೊಳ್ಬೇಕು. ಆವಾಗ ಅವ್ರು ಹೇಳಿದ್ದು ಏನು ಅಂದರೆ, ನನಗೆ ರಾಜಕೀಯ ಮುಖ್ಯ ಅಲ್ಲ, ಪಕ್ಷ ಪಾರ್ಟಿನೂ ಮುಖ್ಯ ಅಲ್ಲ, ಪ್ರಸಂಗ ಬಂದರೆ ರಾಜಕೀಯದಿಂದ ನಿವೃತ್ತಿ ಹೊಂದ್ತೇನೆ ಹೊರತು ಸಮಾಜವನ್ನು ಇಬ್ಬಾಗ ಆಗಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಶಾಮನೂರು ಶಿವಶಂಕರಪ್ಪನವರು ಹೇಳಿರುವಂತಹದ್ದು. ಒಂದು ಕಡೆಗೆ ಸಾಮಾಜಿಕ ಹೋರಾಟ ನಡೆದರೆ ಅದೇ ಸಮಯದಲ್ಲಿ ಕಾನೂನಿನ ಹೋರಾಟವೂ ಕೂಡ ನಡೀತು. ನಿಮಗೆಲ್ಲ ಗೊತ್ತಿರಬೇಕು. ಆ ಕಾನೂನಿನ ಹೋರಾಟದಲ್ಲಿ ಪಾಲ್ಗೊಂಡವರು ಕೂಡ ಬೇರೆ ಯಾರೂ ಅಲ್ಲ, ಇದೇ Davanagere ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಚಿಗಟೇರೆಯ ಗಂಗಾಧರ ಗುರುಮಠರು ಅನ್ನುವಂಥವ್ರು ಕಾನೂನು ಹೋರಾಟವನ್ನು ಮಾಡಿ ಈ ಸಮಾಜವನ್ನು ಗಟ್ಟಿಗೊಳಿಸಲಿಕ್ಕೆ ಪ್ರಯತ್ನ ಮಾಡಿರುವಂತಹದ್ದನ್ನು ನಾವು ಈ ಅಧಿವೇಶನದಲ್ಲಿ ನೆನಪಿಸ್ಕೊಳ್ಬೇಕು. ಹೀಗೆ ಕಾಲ ಕಾಲಕ್ಕೆ ಸಮಾಜವನ್ನು ಗಟ್ಟಿಗೊಳಿಸುವಂಥ ನಿಟ್ಟಿನಲ್ಲಿ ಮಹಾಸಭೆ ದಿಟ್ಟವಾದ ಹೆಜ್ಜೆಯನ್ನು ಇಟ್ಟಿದೆ. ಇತ್ತೀಚೆಗೆ ಒಂದು ವರದಿ ವಿಶಾಲವಾದ ನಮ್ಮ ಸಮುದಾಯವನ್ನು, ವಿಶಾಲವಾದ ನಮ್ಮ ಸಮಾಜವನ್ನು ಸಂಕುಚಿತಗೊಳಿಸಿ ತಾವು ಮತ್ತು ಮ್ಯಾಲೇರಬೇಕು ಅನ್ನುವಂಥ ಒಂದು ಹುನ್ನಾರ ನಡೆದಾಗ ಆ ವರದಿಯನ್ನು ತಿರಸ್ಕರಿಸಬೇಕು, ಮಹಾಸಭೆ ಮತ್ತು ಸಮಾಜ ಅದನ್ನು ವಿರೋಧಿಸ್ತದೆ ಅನ್ನೋದನ್ನು ಕಳೆದ ಹತ್ತೆಂಟು ದಿನಗಳ ಹಿಂದೆ ಬೆಳಗಾವಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳವರಿಗೆ ಈ ಮಹಾಸಭೆ ಮತ್ತೆ ಪತ್ರವನ್ನು ಕೊಟ್ಟಿರೋದನ್ನು ನಾವು ಹೃತ್ಪೂರ್ವಕವಾಗಿ ಅತ್ಯಂತ ಸಂತೋಷದಿಂದ ಸ್ವಾಗತಿಸ್ತೇವೆ ಮತ್ತು ಅಭಿನಂದಿಸ್ತೇವೆ.
ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೀವಿ. ಏನು ಅಂತ ಕೇಳಿದರೆ, ಸರ್ಕಾರ ಈ ಸಮಾಜವನ್ನು ಕಡೆಗಣಿಸಬಾರ್ದು, ಈ ಸಮುದಾಯವನ್ನು ಕಡೆಗಣಿಸಬಾರ್ದು. ಅಷ್ಟೇ ಅಲ್ಲ, ಈ ಸಮುದಾಯದ ಒಗ್ಗಟ್ಟಿನ ಜೊತೆಗೆ ಚೆಲ್ಲಾಟ ಆಡಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನಾವು ಕೊಡಲಿಕ್ಕೆ ಬಯಸ್ತೀವಿ. ಹಿಂದೊಮ್ಮೆ ವೀರಶೈವ ಬೇರೆ ಲಿಂಗಾಯತ ಬೇರೆ ಅನ್ನುವಂತಹ ವಾದಕ್ಕೆ ಪರೋಕ್ಷವಾಗಿ ಬೆಂಬಲವನ್ನು ಕೊಟ್ಟು ಕೈ ಸುಟ್ಕೊಂಡಿದ್ದಾಗಿದೆ. ಮತ್ತು ಈ ಸಮುದಾಯವನ್ನು ಸಂಕುಚಿತ ಮಾಡಬೇಕು ಅನ್ನೋ ಪ್ರಯತ್ನಕ್ಕೆ ಕೈ ಹಾಕಿ ಮತ್ತೊಮ್ಮೆ ಕೈ ಸುಟ್ಕೊಳ್ಳೋ ಪ್ರಯತ್ನವನ್ನು ಯಾವ ಸರ್ಕಾರನೂ ಮಾಡಬಾರ್ದು ಅನ್ನುವಂಥದ್ದನ್ನು ನಾವು ಮೊಟ್ಟ ಮೊದಲು ಹೇಳಲಿಕ್ಕೆ ಬಯಸ್ತೀವಿ. ಯಾಕೆ ಅಂತ ಕೇಳಿದರೆ, ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿ ಜಸ್ಟಿಸ್ ಚಿನ್ನಪ್ಪ ರೆಡ್ಡಿ ಆಯೋಗ ಒಂದು ವರದಿಯನ್ನು ಕೊಟ್ಟಿದೆ. ಆ ವರದಿಯಲ್ಲಿ ಪ್ರಾಮಾಣಿಕವಾಗಿ ಸಮಾಜಗಳ ಒಂದು ಅಧ್ಯಯನವನ್ನು ನಡೆಸಿ ಅಲ್ಲಿ ಹೇಳಿರುವಂತಹದ್ದೇನು ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಸಮುದಾಯ ಏನು ಜನಸಂಖ್ಯೆ ಇದೆ ಅದರಲ್ಲಿ ಹದಿನೇಳು ಪ್ರತಿಶತ ವೀರಶೈವ ಲಿಂಗಾಯತರಿದ್ದಾರೆ ಅನ್ನುವಂಥ ಉಲ್ಲೇಖವನ್ನು ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯೊಳಗೆ ಚಿನ್ನಪ್ಪ ರೆಡ್ಡಿ ಆಯೋಗ ಹೇಳಿದೆ. ಆದರೆ ಇತ್ತೀಚೆಗೆ ಬಂದಿರುವಂಥ ಒಂದು ವರದಿ ಅದು ಏನು ಹೇಳ್ತಿದೆ ಅಂತ ಕೇಳಿದರೆ, ಆದರೆ ಆ ವರದಿ ಬಗ್ಗೆ ಕೆಲವು ಕಲ್ಪನೆಗಳು ಮಾಧ್ಯಮಗಳು ಹೇಳಿರುವಂತಹದ್ದು ಆಗಿರಬಹುದು ಅಥವಾ ಜನರಲ್ಲಿ ಬ ಮಾತಿನಲ್ಲಿ ಹೊರಬಂದಿರುವಂಥದ್ದಾಗಿರ್ಬೋದು. ಅದು ಏನಿದೆ ಅಂತ ಕೇಳಿದರೆ, ವೀರಶೈವ ಲಿಂಗಾಯತ ಸಮುದಾಯ ಹತ್ತು ಪಾಯಿಂಟ್ ಆರು ಎಂಟು ಪ್ರತಿಶತ ವೀರಶೈವರು ಈ ಸಮಾಜದಲ್ಲಿ, ಈ ರಾಜ್ಯದಲ್ಲಿ ಇದ್ದಾರೆ ಅನ್ನುವಂಥ ಉಲ್ಲೇಖವನ್ನು ಮಾಡಿದೆ. ಅಂದರೆ ಮೂವತ್ತೈದು ವರ್ಷಗಳ ನಂತರ ಬೆಳವಣಿಗೆ ಆಗಬೇಕಾಗಿರುವಂಥ ಈ ಸಮುದಾಯ ಹದಿನೇಳು ಪ್ರತಿಶತದಿಂದ ಹತ್ತು ಪ್ರತಿಶತಕ್ಕೆ ಬಂದು ನಿಂತಿದೆ. ಅಂದ್ರೆ ಆ ವರದಿ ಬಗ್ಗೆ ನಾವು ಪ್ರಶ್ನೆ ಚಿಹ್ನೆಯನ್ನು ಎತ್ತಬೇಕೋ ಎತ್ತಬಾರ್ದು ಅನ್ನುವಂಥದ್ದನ್ನು ಇವತ್ತು ಸಮಾಜ ಚಿಂತನೆ ಮಾಡಬೇಕಾಗಿರುವಂಥದ್ದು. ಆ ದಿಶೆಯಲ್ಲಿ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸೋದು ಏನು ಅಂದರೆ, ವೃತ್ತಿ ಆಧಾರಿತ ಉಪಪಂಗಡಗಳು ನಮ್ಮಲ್ಲಿ ಇರಬಹುದು.
ಆದರೆ ಆ ಉಪಪಂಗಡಗಳನ್ನೇ ಒಂದು ಜಾತಿ ಅಂತ ಸೃಷ್ಟಿಸಿ ಅವುಗಳ ಆಧಾರದ ಮೇಲೆ ಜಾತಿ ಗಣತಿಯನ್ನು ಮಾಡಲಾರ್ದೇನೆ ಅನುಸರಿಸುವಂಥ ಧರ್ಮವನ್ನು ಆಧಾರವಾಗಿಟ್ಕೊಂಡು ಜಾತಿಯನ್ನು ಗಣತಿ ಮಾಡಿದಾಗ ವೀರಶೈವ ಸಂಖ್ಯೆ ಅದು ಎರಡು ಕೋಟಿಗಿಂತಲೂ ಹೆಚ್ಚಾಗತ್ತೆ ಅನ್ನುವಂಥದ್ದು ನಿಸ್ಸಂದೇಹ ಅನ್ನುವಂಥ ಮಾತನ್ನು ನಾವು ಈ ವೇದಿಕೆಯ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ. ಇದರ ಜೊತೆಗೆ ಸರ್ಕಾರ ಮಾಡಬೇಕಾಗಿರುವಂಥ ಮತ್ತೊಂದು ಕೆಲಸ ಏನು ಅಂದರೆ, ಈಗಾಗಲೇ ಪಂಚಮಸಾಲಿ ಪೀಠದ ಜಗದ್ಗುರುಗಳದರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಕೇಂದ್ರದ ಒ ಬಿ ಸಿ ಪಟ್ಟಿಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಒಳಪಂಗಡದವರನ್ನು ಸೇರಿಸೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಶಿಫಾರಸು ಮಾಡಬೇಕು, ಕೇಂದ್ರ ಸರ್ಕಾರ ಅದನ್ನು ಪರಿಗಣಿಸಬೇಕು. ಆವಾಗ ಮಾತ್ರ ಈ ಸಮಾಜಕ್ಕೆ ಆಗಿರುವಂತಹ ಸರ್ಕಾರದ ಮೀಸಲಾತಿಯ ಅನ್ಯಾಯ ಅದು ದೂರ ಆಗುತ್ತೆ, ಸಮಾಜದಲ್ಲಿ ಸಹಜವಾಗಿ ಸಂಘಟನೆ ಬರ್ತದೆ ಅನ್ನುವಂಥದ್ದನ್ನು ನಾವು ಕೂಡ ಪುನರುಚ್ಚರಿಸಲಿಕ್ಕೆ ಬಯಸ್ತೀವಿ. ಈಗಾಗಲೇ ಈಶ್ವರ್ ಖಂಡ್ರೆ ಅವರು ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಅದನ್ನು ಭಾಳಷ್ಟು ಗಟ್ಟಿಯಾಗಿ ಹೇಳಿದ್ದಾರೆ. ಇದರ ಜೊತೆಗೆ ಇವತ್ತು ಇಷ್ಟೆಲ್ಲ ಸರ್ಕಾರದ ಸೌಲಭ್ಯಗಳಾಯಿತು, ಮೀಸಲಾತಿ ಪಡ್ಕೊಳ್ಳೋದಾಯಿತು, ಸಂಘಟನೆ ಆಯಿತು, ಇದೆಲ್ಲದರ ಜೊತೆಗೆ ವೀರಶೈವ ಸಮಾಜ ಇವತ್ತು ನಾವು ಕೆಲವೊಂದಿಷ್ಟು ಸಂದರ್ಭಗಳನ್ನು, ಕೆಲವೊಂದಿಷ್ಟು ಆಚರಣೆಗಳನ್ನು ನಮ್ಮಲ್ಲಿ ರೂಢಿಸ್ಕೊಳ್ಬೇಕಾಗಿರುವಂಥ ಅವಶ್ಯಕತೆ ಇದೆ. ಅದೇನು ಅಂತ ಕೇಳಿದರೆ, ಮೊದಲನೇದು, ಇಲ್ಲೇ ನೀವೆಲ್ಲ ಬಂದು ಕುಂತಿರಲ್ಲ, ನಾಡಿನ ಮೂಲೆ ಮೂಲೆಯಿಂದ ಬಂದವರಾಯ್ತು, ಬರದೇ ಇದ್ದವರಾಯ್ತು, ಪ್ರತಿಯೊಬ್ಬರು ನೀವೆಲ್ಲರೂ ನಿಮ್ಮ ಎದೆ ಮೇಲೆ ಲಿಂಗ ಕಟ್ಕೋಬೇಕು. ಎಲ್ಲರೂ ಕೂಡ ಲಿಂಗ ಧಾರಣೆ ಮಾಡ್ಕೊಳ್ಬೇಕು. ಆಮೇಲೆ ಪ್ರತಿನಿತ್ಯ ತಪ್ಪದೆ ಲಿಂಗ ಪೂಜೆಯನ್ನು ಮಾಡ್ಕೊಳ್ಬೇಕು. ಆ ನಂತರ ದುರ್ಗುಣ ದುರಾಚಾರಗಳಿಂದ ದೂರ ಇರಬೇಕು. ವೀರಶೈವರು ಯಾರು ಅಂತ ಹೇಳಿ ಶಾಸ್ತ್ರಗ್ರಂಥಗಳಲ್ಲಿ ಸಾಕಷ್ಟು ಚರ್ಚೆ ಆಗಿದ್ದಾವೆ. ಆದರೆ ಅದರಲ್ಲಿ ಇವತ್ತಿನ ಸಂದರ್ಭಕ್ಕೆ ಪ್ರಸ್ತುತ ಆಗುವ ಒಂದು ಮಾತನ್ನು ನಾವು ಹೇಳಬೇಕು ಅಂದರೆ, ವಿ ಶಬ್ದ ವಿರೋಧಾರ್ಥ, ರ ಶಬ್ದೋ ರಹಿತಾರ್ಥಕಃ, ವಿರೋಧರಹಿತಂ ಶೈವಂ ವೀರಶೈವಂ ವಿದುರ್ಬುಧಃ. ವಿ ಅಂದ್ರೆ ವಿರೋಧ, ರ ಅಂದ್ರೆ ರಹಿತ, ಇಲ್ಲದಿರೋದು. ಹೀಗೆ ಯಾರನ್ನೂ ವಿರೋಧ ಮಾಡಲಾರ್ದೇನೆ ಎಲ್ಲರ ಜೊತೆಗೆ ಪ್ರೀತಿಯಿಂದ ಬದುಕುವವನೇ ಅವನು ವೀರಶೈವ ಅನ್ನುವಂಥ ಮಾತನ್ನು ಶಾಸ್ತ್ರದಲ್ಲಿ ಹೇಳಿರೋಣದ್ರಿಂದ ವೀರಶೈವ ಲಿಂಗಾಯತರು ನಾವೆಲ್ಲ ಒಂದು, ವಿಶ್ವವೇ ನಮ್ಮ ಬಂಧು ಅನ್ನುವಂತಹ ಸಿದ್ಧಾಂತವನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕು. ಆಗ ಮಾತ್ರ ಈ ಸಂಘಟನೆ, ಈ ಸಮುದಾಯ, ಈ ಸಮಾಜ ಅದು ಸಾರ್ಥಕಗೊಳ್ತದೆ ಅನ್ನುವಂಥ ಮಾತುಗಳನ್ನು ನಾವು ಇಲ್ಲೇ ಹೇಳಲಿಕ್ಕೆ ಬಯಸ್ತೇವೆ. ಜೊತೆಗೆ ಇವತ್ತು ನಮ್ಮ ಸಮಾಜ ಅನೇಕ ಒಳಪಂಗಡಗಳ ಮಧ್ಯದಲ್ಲಿ ಇಬ್ಬಾಗಗೊಳ್ತಾ ಇದೆ. ಒಳಪಂಗಡಗಳು ಇವತ್ತು ಸೃಷ್ಟಿಯಾದದ್ದು ಅಲ್ಲ, ಅದು ಯಾವುದೋ ಒಂದು ಕಾಲಕ್ಕೆ ವೃತ್ತಿಯನ್ನು ಆಧಾರವಾಗಿಟ್ಕೊಂಡು ಪ್ರಾರಂಭಗೊಂಡಿರುವಂಥ ಒಳಪಂಗಡಗಳು ಅವೆಲ್ಲ ಇರಲಿ. ಅವೆಲ್ಲವುಗಳ ಜೊತೆಗೆ ನಾವು ವೀರಶೈವರು ಅನ್ನುವಂಥದ್ದನ್ನು ಮಾತ್ರ ಯಾರೂ ಮರಿಬಾರ್ದು ಅನ್ನೋದನ್ನು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಜೊತೆಗೆ ಯಾವುದೇ ಸಮುದಾಯದ ಒಳಪಂಗಡದ ಮಠಾಧೀಶರು ಇದ್ದರೂ ಕೂಡ ಅವರು ಅನ್ಯಥಾ ಭಾವಿಸಬಾರ್ದು. ನಾವು ಹೇಳುವಂಥ ಮಾತನ್ನು ಯಾವುದೇ ಒಳಪಂಗಡದ ಮಠಾಧೀಶರು ಇದ್ದರೂ ಕೂಡ ಆ ಸಮುದಾಯದ ಹಿತವನ್ನು ಕಾಪಾಡೋದರ ಜೊತೆಗೆ ಸಮಗ್ರ ವೀರಶೈವ ಲಿಂಗಾಯತ ಎಲ್ಲ ಒಳಪಂಗಡ ಹಿತವನ್ನು ಕುರಿತು ಚಿಂತನೆ ಮಾಡುವಂಥ ಔದಾರ್ಯವನ್ನು ನಾವು ಬೆಳೆಸಿಕೊಳ್ಬೇಕು. ಇನ್ನು ಸಮಾಜನೂ ಕೂಡ ಒಂದು ಒಳಪಂಗಡದ ಮಠಾಧೀಶರನ್ನು ಆ ಒಳಪಂಗಡದ ಮ ಸಮುದಾಯಕ್ಕೆ ಮಾತ್ರ ಸೀಮಿತಗೊಳಿಸಲಾರ್ದೇನೆ ಎಲ್ಲ ಸಮುದಾಯಗಳ ಮಠಾಧೀಶರು ಅನ್ನುವಂಥ ಭಾವನೆಯಿಂದ ಪ್ರತಿಯೊಬ್ಬ ಮಠಾಧೀಶರನ್ನು ನೋಡುವಂಥ ಹೃದಯ ವೈಶಾಲ್ಯತೆಯನ್ನು ಇವತ್ತು ಸಮಾಜನೂ ಕೂಡ ಬೆಳೆಸಿಕೊಳ್ಬೇಕು. ಆವಾಗ ಮಾತ್ರ ನಮ್ಮ ಒಗ್ಗಟ್ಟಿಗೆ, ನಮ್ಮ ಸಂಘಟನೆಗೆ, ನಮ್ಮ ಸಮಾವೇಶಕ್ಕೆ ಒಂದು ಬೆಲೆ ಬರ್ತದೆ, ಒಂದು ಬಲಾನೂ ಬರ್ತದೆ ಅನ್ನುವಂಥದ್ದನ್ನು ನಾವು ಅರ್ಥೈಸ್ಕೊಳ್ಬೇಕು. ಇದರ ಜೊತೆಗೆ ಒಂದು ಟೆಕ್ನಿಕಲ್ ಮಾತನ್ನು ಕೂಡ ನಾವು ಇಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಸಮಯ ಸಾಕಷ್ಟಾಗಿದೆ, ಇನ್ನೂ ಬೇರೆ ಬೇರೆ ಅಧಿವೇಶನಗಳು ಮುಂದೆ ನಡಿಬೇಕಾಗಿದೆ, ಹೆಚ್ಚಿಗೆ ಹೇಳಲಿಕ್ಕೆ ನಾವು ಬಯಸೋದಿಲ್ಲ. ಏನು ಅಂತ ಕೇಳಿದರೆ, ಒಂದೊಂದು ಧರ್ಮಕ್ಕೆ ಒಂದೊಂದು ಕೋಡನ್ನು ಅಲ್ಲಲ್ಲೇ ಅಲ್ಲಲ್ಲೇ ಬಳಸುವಂಥದ್ದನ್ನು ನಾವು ನೋಡ್ತೇವೆ. ಉದಾಹರಣೆಗೆ ಇಸ್ಲಾಂ ಧರ್ಮಕ್ಕೆ ಒಂದು ಕೋಡ್ ಬಳಸ್ತೀವಿ ನಾವು. ಏನದು? ಸೆವೆನ್ ಏಟ್ ಸಿಕ್ಸ್ ಅಂತ ಇಸ್ಲಾಂ ಧರ್ಮದವ್ರು ಬಳಸ್ತಾರೆ. ಹಂಗೆ ವೀರಶೈವ ಲಿಂಗಾಯತ ಸಮುದಾಯಕ್ಕೆ, ಸಮಾಜಕ್ಕೂ ಕೂಡ ಒಂದು ಕೋಡನ್ನು ಮಾಡಿಕೊಂಡ್ರೆ ಹೆಚ್ಚು ಪ್ರಚಲಿತವಾಗಿ, ಸಂಘಟಿತವಾಗಿ ನಾವು ಇನ್ನೂ ಹೋರಾಟ ಮಾಡಬಹುದು ಅನ್ನುವಂಥ ವಿಚಾರ ನಮ್ಮದು. ಅದಕ್ಕಾಗಿ ಯಾವ ಸಂಖ್ಯೆಯನ್ನು ಕೋಡಂತ ಇಟ್ಕೊಳ್ಳೋದು ಒಳ್ಳೆಯದು ಅಂದರೆ ಎಂಟು ಐದು ಆರು, ಎಂಟು ಐದು ಆರು. ಏನಿದು ಎಂಟು ಐದು ಆರು ಅನ್ನೋದು ಅಂದರೆ, ಇದು ಯಾವುದೇ ಒಂದು ವರ್ಗ, ಯಾವುದೇ ಒಂದು ಸಮುದಾಯ, ಯಾವುದೇ ಒಂದು ಮಾರ್ಗಕ್ಕೆ ಮಾತ್ರ ಸೀಮಿತವಾಗಿರುವಂಥದ್ದಲ್ಲ. ಎಂಟು ಅಂದರೆ ಅಷ್ಟಾವರಣಗಳು, ಐದು ಅಂದರೆ ಪಂಚಾಚಾರಗಳು, ಆರು ಅಂದರೆ ಷಟ್ ಸ್ಥಳಗಳು. ಹೀಗೆ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳೇ ಈ ಧರ್ಮದ ತತ್ವತ್ರಯಗಳಾಗಿರೋಣದ್ರಿಂದ, ಮೂಲ ಸಿದ್ಧಾಂತಗಳಾಗಿರೋಣದ್ರಿಂದ ಈ ಸಿದ್ಧಾಂತವನ್ನು ಪ್ರತಿನಿಧಿಸುವಂಥ ಸಂಖ್ಯೆಯನ್ನೇ ಸಮಾಜದ ಧರ್ಮದ ಒಂದು ಕೋಡ್ ಅಂತ ನಾವೆಲ್ಲ ಪರಿಗಣಿಸಿದರೆ ಇನ್ನೂ ಹೆಚ್ಚು ಸಂಘಟಿತಗೊಳ್ಳಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಕೂಡ ಈ ವೇದಿಕೆಯ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೀವಿ. ಮಹಾಸಭೆಯೂ ಕೂಡ ಈ ಸಂಖ್ಯೆಯನ್ನು ಹೆಚ್ಚು ಪ್ರಚಾರ ಮಾಡಬೇಕು, ಪ್ರಸಾರ ಮಾಡಬೇಕು. ಜನರು ನೀವು ಕೂಡ ಇದನ್ನು ಹೆಚ್ಚು ಬಳಸಬೇಕು, ಬೆಳೆಸಬೇಕು ಅನ್ನುವಂಥ ಕರೆಯನ್ನು ಈ ವೇದಿಕೆಯ ಮೂಲಕ ಹೇಳಲಿಕ್ಕೆ ಬಯಸ್ತೇವೆ. ಇನ್ನೊಮ್ಮೆ ನೆನಪಿಟ್ಕೋಬೇಕು, ಎಂಟು ಐದು ಆರು, ಎಂಟು ಐದು ಆರು. ನೀವು ಮನೆ ಬಾಗಿಲ ಮೇಲೆ ಬರೆಸ್ರಿ, ನೀವೇನಾದರೂ ಉದ್ಯೋಗ ಪ್ರಾರಂಭ ಮಾಡಿದ್ರೆ ಅದ್ರ ಮೇಲೂ ಇದನ್ನು ಹಾಕ್ರಿ. ವೀರಶೈವ ಮಹಾಸಭೆಯ ಸಿಂಬಾಲ್ದೊಳಗೂ ಇದನ್ನು ಸೇರಿಸಿಕೊಳ್ಳಿಕ್ಕೆ ಅಡ್ಡಿ ಇಲ್ಲ. ಎಲ್ಲ ಸಮುದಾಯವನ್ನು ಒಂದುಗೂಡಿಸುವಂಥ ಸಂಖ್ಯೆ ಇದಾಗಿರೋದ್ರಿಂದ ಇದಕ್ಕೆ ಹೆಚ್ಚು ಒತ್ತನ್ನು, ಮಹತ್ವವನ್ನು ನಾವೆಲ್ಲ ಕೊಡೋಣ ಅನ್ನುವಂಥ ಮಾತನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಇಪ್ಪತ್ತೆರಡನೇ ಮಹಾ ಅಧಿವೇಶನ ಸುತ್ತೂರಿನೊಳಗೆ ನಡೆದರೆ ಬಹಳ ಯಶಸ್ವಿಯಾಗಿ ನಡೆದಿತ್ತು. ಅದು ನಾವು ಜಗದ್ಗುರುಗಳಾಗಿ ಪಾಲ್ಗೊಂಡಿರುವಂಥ ಮೊಟ್ಟ ಮೊದಲನೇ ವೇದಿಕೆ ಹೋಗಿರುವಂಥ ನೆನಪು ನಮಗಿದೆ. ನಮ್ಮ ಹಿರಿಯ ಜಗದ್ಗುರುಗಳು ಇದ್ದರು, ಅವರೇ ಆದೇಶವನ್ನು ಮಾಡಿ ಆಶೀರ್ವಾದ ಮಾಡಿ ಮುಂದಿನ ಅಧಿವೇಶನ ಶ್ರೀಶೈಲದಾಗ ನಡೆಸ್ತೀವಿ ಅಂತ ತಿಳ್ಕೊಂಡು ಆಮಂತ್ರಣ ಕೊಟ್ಟು ಬರ್ರಿ ಅಂತ ಹೇಳಿದ್ರು. ಅವ್ರು ಹಂಗೆ ಹೇಳಿ ಬಂದಿದ್ವಿ. ಆ ಪ್ರಕಾರ ಇಪ್ಪತ್ತ್ಮೂರನೇ ಅಧಿವೇಶನವನ್ನು ಶ್ರೀಶೈಲದಲ್ಲಿ ಕಳೆದ ವರ್ಷ ನಡೆಸಿರುವಂತಹದ್ದು ಕೂಡ ಇವತ್ತು ಸ್ಮರಣೀಯವಾಗಿರುವಂತಹದ್ದು. ಆ ಅಧಿವೇಶನವನ್ನು ನಡೆಸಲಿಕ್ಕೆ ಎಲ್ಲ ರೀತಿಯಾಗಿರುವಂಥ ಸಹಕಾರವನ್ನು ನೀಡಿರುವಂತಹ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರಿಗೆ ಮತ್ತು ಸಮಗ್ರ ವೀರಶೈವ ಮಹಾಸಭೆಯ ಅಧಿವೇಶನದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ, ಇಂದು ಮತ್ತು ನಾಳೆ ನಡೆಯುವಂತಹ ಈ ಎರಡು ದಿನಗಳ ಮಹಾ ಅಧಿವೇಶನ ಹತ್ತು ಹಲವು ವಿಚಾರಗಳಿಗೆ, ಚರ್ಚೆಗಳಿಗೆ ಒಂದು ವೇದಿಕೆಯಾಗಿ ಉತ್ತಮವಾಗಿರುವಂತಹ ಒಂದು ನಿರ್ಣಯಗಳು ಈ ಮಹಾಸಭೆಯಿಂದ ಹೊರಗೆ ಬರಲಿ. ಆ ದಿಶೆಯಲ್ಲಿ ಸಮಾಜವನ್ನು ಮುನ್ನಡೆಸುವಂಥ ಇನ್ನೂ ಗಟ್ಟಿಯಾದ ಯೋಜನೆಗಳು ಈ ಅಧಿವೇಶನದ ಮೂಲಕ ಅವು ಪ್ರಕಟಗೊಳ್ಳಲಿ ಹಾಗೆ ಅಂತ ಹಾರೈಸಿ, ಈ ಅಧಿವೇಶನಕ್ಕೆ ಯಶಸ್ವಿಗೊಳ್ಳಲು ಸನ್ಮಂಗಲವನ್ನು ಬಯಸಿ, ಎಲ್ಲರೂ ಹೇಳಿದಂತೆ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರಿಗೆ ಭಗವಂತ ಇನ್ನೂ ಹೆಚ್ಚಿನ ಆಯುಷ್ಯ ಕೊಡಬೇಕು, ಆ ಮೂಲಕ ಅವರ ನೇತೃತ್ವದಲ್ಲಿ ಸಮಾಜ ಸಂಘಟಿತವಾಗಿ ಮುನ್ನಡಿಬೇಕು ಅನ್ನುವಂತಹ ಆಶಾಭಾವನೆಯನ್ನು ಎಲ್ಲ ವ್ಯಕ್ತ ಮಾಡಿ ಎಲ್ಲರಿಗೂ ಕೂಡ ಸನ್ಮಂಗಲವನ್ನು ಬಯಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.